ಟಿ. ನರಸೀಪುರ ವ್ಯವಕಲನ 10 ಕ್ರಿಕೆಟ್ ಲೀಗ್ ಉದ್ಘಾಟಿಸಿದ ಸಮಾಜ ಸೇವಕ ಮಹೇಂದ್ರ ಸಿಂಗ್ ಕಾಳಪ್ಪ. ಬನ್ನೂರಿನ ನವಚೇತನ ಕ್ರಿಕೆಟರ್ಸ್ ವತಿಯಿಂದ ಟಿ. ನರಸೀಪುರದ ತಾಲೂಕಿನಲ್ಲಿ ಮೊದಲ ಬಾರಿಗೆ ಆಯೋಜಿಸಿರುವ ವ್ಯವಕಲನ 10 ಕ್ರಿಕೆಟ್ ಲೀಗ್ ಪಂದ್ಯಾವಳಿಯನ್ನ ಸಮಾಜ ಸೇವಕ ಮಹೇಂದ್ರ ಸಿಂಗ್ ಕಾಳಪ್ಪ ರವರು ಬ್ಯಾಟ್ ಬೀಸುವ ಮೂಲಕ ಉದ್ಘಾಟಿಸಿದರು. ಪಂದ್ಯಾವಳಿ ಉದ್ಘಾಟಿಸಿ ಮಾತನಾಡಿದ ಸಮಾಜ ಸೇವಕರು ಮಹೇಂದ್ರ ಸಿಂಗ್ ಕಾಳಪ್ಪ ರವರು, ಇತ್ತೀಚಿನ ದಿನಗಳಲ್ಲಿ ಯುವಜನರು ಸಾಮಾಜಿಕ ಜಾಲತಾಣಗಳ ದಾಸರಾಗುತ್ತಿರುವುದರಿಂದ ಕ್ರೀಡೆಗಳ ಬಗ್ಗೆ ಆಸಕ್ತಿ ಕಳೆದುಕೊಳ್ಳುತ್ತಿದ್ದಾರೆ. ಯುವಜನತೆ ಉತ್ತಮವಾದ ಆರೋಗ್ಯಕ್ಕಾಗಿ ಕ್ರೀಡೆಗಳ ಅಭ್ಯಾಸ ಮಾಡುವುದರ ಜೊತೆಗೆ ಸಾಧನೆ ಮಾಡುವಂತೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ನವಚೇತನ ಕ್ರಿಕೆಟರ್ಸ್ ಅಧ್ಯಕ್ಷ ಶಶಿಕಿರಣ್, ಆಯೋಜಕರಾದ ಪರುಕ್ ವಿವೇಕ, ಕ್ರೀಡಾಪಟುಗಳಾದ ವಿಕ್ಕಿ, ಇಮ್ರಾನ್ ಮುಂತಾದವರು ಹಾಜರಿದ್ದರು.
ಈ ಕಡೆ ಬರ ಚಿನ್ನ.
ಪ್ರಥಮ ಬಾರಿಗೆ t10 ಒಂದು ಕ್ರೀಡಾ ಮಹೋತ್ಸವ ಅಂದರೆ ಹಬ್ಬದ ರೀತಿ ಮಾಡ್ತಾ ಇದ್ದಾರೆ. ತುಂಬಾ ಎಲ್ಲ ಅವರು ಅವರ ಒಂದು ಶಕ್ತಿ ಮೀರಿ ಈ ಒಂದು ಕ್ರಿಕೆಟ್ ಮ್ಯಾಚನ್ನು ಇಟ್ಕೊಂಡಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇನ್ನೂ ಹೆಚ್ಚಿನ ನಮ್ಮ ಕ್ರೀಡಾ ಅಂದರೆ ಇವಾಗೆಲ್ಲ ತುಂಬ ನಶಿಸೋಗ್ತಾ ಇದೆ ಕ್ರೀಡೆಗಳು. ಈ ಮೊಬೈಲ್ ನೋಡೋದು ಮತ್ತು ಬೇರೆ ಚಟುವಟಿಕೆಗಳಿಗೆ ಎಲ್ಲ ಹಿಂಸರಿತಾ ಇದ್ದಾರೆ. ದಯಮಾಡಿ ನಾನು ಕೇಳ್ಕೊಳ್ಳೋದಿಷ್ಟೇ, ಸಾರ್ವಜನಿಕರಲ್ಲಿ ಮತ್ತು ನಮ್ಮ ಸ್ನೇಹಿತರು, ನಮ್ಮ ರೈತ ಬಾಂಧವರು, ಮಕ್ಕಳಿಗೆ ಮತ್ತು ಈ ಥರ ಯುವ ಜನತೆಗೆ ಒಂದು ನಾನು ಸಂದೇಶ ಕೊಡೋಕೆ ಇಚ್ಛೆ ಪಡ್ತೀನಿ ಈ ಒಂದು ಸಂದರ್ಭದಲ್ಲಿ. ದಯಮಾಡಿ ಎಲ್ಲರೂ ವ್ಯಾಯಾಮ ಇರ್ಬೋದು, ಮತ್ತು ಈ ಥರ ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಮತ್ತು ಪ್ರತಿಯೊಂದು ಕ್ರೀಡೆಗೆ ದಯವಿಟ್ಟು ಒತ್ತು ಕೊಡಿ. ತುಂಬ ನಶಿಸೋಗ್ತಾ ಇದೆ. ಈ ಒಂದು ಕ್ರೀಡೆಯನ್ನು ನಾವು ಮರ್ತ್ಕೊಳ್ತಾ ಇದ್ದೀವಿ. ಮುಂದಿನ ಪೀಳಿಗೆಗೆ ಕ್ರೀಡೆ ಏನು ಅನ್ನೋದೇ ಗೊತ್ತಾಗೋದಿಲ್ಲ. ದಯಮಾಡಿ ನಮ್ಮ ಒಂದು ಜನತೆಗೆ ನಾನು ಇದೇ ಕೇಳ್ಕೊಳ್ಳೋದು, ತಾವೆಲ್ಲ ಈ ಕ್ರೀಡೆಗೆ ಪ್ರೋತ್ಸಾಹ ನೀಡಿ ಮತ್ತು ಇನ್ನು ಮುಂದಿನ ಪೀಳಿಗೆಗೆ ಒಂದು ಅವರ ಆರೋಗ್ಯ ಅಂದರೆ ಈ ಕ್ರೀಡೆ ಮಾಡೋದ್ರಿಂದ ಅವ್ರಿಗೆ ಅದು ಅನುಕೂಲ, ಒಂದು ಆರೋಗ್ಯ ಭಾಗ್ಯ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಹಳೇ ಒಂದು ಇದರಲ್ಲಿ ಮಾಡ್ತಾಯಿದ್ರು ಮೊದಲು ಆಯುರ್ವೇದ ಅದು ಇದು ಅಂದ್ಕೊಂಡು. ಇಲ್ಲಿ ಇವಾಗಿನ ಒಂದು ಯುವ ಪೀಳಿಗೆಗೆ ಒಂದು ವ್ಯಾಯಾಮದ ರೀತಿ ಈ ಒಂದು ಕ್ರೀಡೆಯನ್ನು ನೀವು ತಿಳ್ಕೊಂಡು ಎಲ್ಲರೂ ಕ್ರೀಡೆಗೆ ಒತ್ತು ಕೊಡಿ ಅಂತ ನಾನು ಬಾರಿ ಬಾರಿ ಕೇಳ್ಕೊತಾ ಇದ್ದೀನಿ. ನಾನು ಬನ್ನೂರಿಂದ ಮಹೇಂದರ್ ಸಿಂಗ್ ಕಾಳಪ್ಪ. ನಮಸ್ಕಾರ.